ಅಮರನಾಥ ಯಾತ್ರೆಯ ಸಂದರ್ಭದಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಭಯೋತ್ಪಾದಕರ ದಾಳಿಗೆ ಇಬ್ಬರು ಯಾತ್ರಾರ್ಥಿಗಳು ಬಲಿಯಾಗಿದ್ದಾರೆ ಅಂತಲೂ ಕೂಡ ತಿಳಿದು ಬರ್ತಾ ಇದೆ. ಹಾಗೆ ಮೂರು ಸ್ಥಳಗಳಲ್ಲಿ ಭಯೋತ್ಪಾದಕರು ದಾಳಿಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ, ದಾಳಿಯನ್ನ ನಡೆಸಿದ್ದಾರೆ ಅಂತೇಳಿ. ಹಾಗೆ ಬೆಂಗಾವಲು ಪಡೆಯನ್ನ ಗುರಿಯಾಗಿರಿಸಿಕೊಂಡು ಈ ದಾಳಿಯನ್ನ ನಡೆಸಲಾಗಿತ್ತು ಅಂತ ಹೇಳಿ ತಿಳಿದು ಬಂದಿದೆ. ವಾ ಯಾತ್ರಾರ್ಥಿಗಳ ವಾಹನಗಳ ಮೇಲೂ ಕೂಡ ಈ ಸಂದರ್ಭದಲ್ಲಿ ಫೈರಿಂಗ್ ಆಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಇದು ನಿಜಕ್ಕೂ ಕೂಡ ದುರದೃಷ್ಟಕರ ವಿಚಾರ. ಯಾಕಂತ ಅಂದ್ರೆ ಅಮರನಾಥ ಯಾತ್ರೆ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಅವರ ಭದ್ರತೆಗಾಗಿ ಈ ಬಾರಿ ಈ ಹಿಂದೆಂದಿಗಿಂತನೂ ಅತಿ ಹೆಚ್ಚಿನ ಭದ್ರತಾ ಪಡೆಯನ್ನ ನಿಯೋಜಿಸಲಾಗಿತ್ತು. ಅದೆಲ್ಲದನ್ನ ಹೊರತುಪಡಿಸಿಯೂ ಕೂಡ ಈ ಬಾರಿ ಪಾಪಿ ಭಯೋತ್ಪಾದಕರು ಮತ್ತಲ್ಲಿ ಹೋಗಿ ದಾಳಿಯನ್ನು ನಡೆಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. JammuKashmir ದ ಅಮರನಾಥ ದೇವಸ್ಥಾನದ ಯಾತ್ರೆಗೆ ಈ ಬಾರಿ ಬಹಳ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ಈ ರೀತಿಯಾಗಿ ದಾಳಿ ನಡೆಸಿರೋದು ಬಹಳ ಭಯವನ್ನ ಸಹಜವಾಗಿ ಹುಟ್ಟಿಸಿದೆ ಈ ರೀತಿಯಂತಹ ಯಾತ್ರಾರ್ಥಿಗಳ ಮೇಲೆ. ಯಾಕಂತ ಅಂದ್ರೆ ವರ್ಷಕ್ಕೆ ಒಂದು ಬಾರಿ ನಡೆಸುವಂತಹ ಯಾತ್ರೆ ಇದು. ಸಾವಿರಾರು ಮಂದಿ ಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಅವರಿಗೋಸ್ಕರನೇ ಬೇರೆ ಬೇರೆ ರೀತಿಯಂಥ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುತ್ತೆ. ಜೊತೆಗೆ ಟೀಮ್ ಬೈ ಟೀಮ್ ಅನ್ನ ಅಲ್ಲಿಗೆ ಕರ್ಕೊಂಡು ಹೋಗುವಂತಹ ಕಾರ್ಯ ಕೂಡ ಇರುತ್ತೆ. ಪ್ರತಿಯೊಂದು ತಂಡಕ್ಕೂ ಕೂಡ ವಿಶೇಷವಾದ ಭದ್ರತೆಯನ್ನ ಒದಗಿಸಲಾಗಿರುತ್ತೆ. ಈ ಬಾರಿ ಅದರಲ್ಲೂ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿತ್ತು. ಹಾಗೆ ಹಿಂದೂಗಳ ಪವಿತ್ರ ಸ್ಥಳ ಅಂತಲೂ ಕೂಡ ನಂಬಲಾಗಿರುವಂತಹ ಜಾಗ ಅದು. ಅಲ್ಲಿ ಕೂಡ ಈಗ ಉಗ್ರರು ದಾಳಿ ನಡೆಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಈ ರೀತಿಯಂತ ದಾಳಿ ನಡಿಬಹುದು ಅನ್ನುವಂಥ ಮುನ್ನೆಚ್ಚರಿಕೆಯಿಂದನೇ ಈ ಸಲ ಬಹಳ ಭದ್ರತೆಯನ್ನ ಕೈಗೊಳ್ಳಲಾಗಿತ್ತು. ಆದರೆ ಅದೆಲ್ಲವನ್ನು ಮೀರಿ ಈ ಬಾರಿ ಅಲ್ಲಿ ಮತ್ತೆ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಆ ಯಾತ್ರಾರ್ಥಿಗಳ ಜೊತೆಗಿದ್ದಂತಹ ಏನು ಯೋಧರ ಪಡೆಯನ್ನ ಗುರಿಯಾಗಿರಿಸಿಕೊಂಡು ಈ ದಾಳಿಯನ್ನ ನಡೆಸಲಾಗಿದೆ ಅಂತೇಳಿ ತಿಳಿದು ಬಂದಿದೆ. ಆದರೆ ಈ ಸಂದರ್ಭದಲ್ಲಿ ಇಬ್ಬರು ಯಾತ್ರಾರ್ಥಿಗಳು ಬಲಿಯಾಗಿರುವುದು ನಿಜಕ್ಕೂ ಕೂಡ ದುರದೃಷ್ಟಕರ ವಿಚಾರ. ಇನ್ನೂ ಹೆಚ್ಚಿನ ಏನು ಅನಾಹುತ ಆಗಿದೆ ಅನ್ನುವಂಥದ್ದು ಇನ್ನಷ್ಟೇ ಲಭ್ಯ ಆಗಬೇಕಾಗಿರುವಂತಹ ಮಾಹಿತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಈ ಬಾರಿ ಅಮರನಾಥ್ ಯಾತ್ರೆ ಮೇಲೆ ಈ ರೀತಿಯಂತ ಒಂದು ದಾಳಿ ನಡಿಬಹುದು ಅನ್ನುವಂಥ ಮುನ್ನೆಚ್ಚರಿಕೆಯಿಂದಲೇ ಬಾಳಿ ಭದ್ರತೆಯನ್ನ ತೆಗೆದುಕೊಳ್ಳಲಾಗಿತ್ತು. ಆದ್ರೂ ಕೂಡ ಈಗ ಅಟ್ಯಾಕ್ ಆಗಿದೆ. ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ ಚಂದ್ರಮೋಹನ್?
ಹೌದು ಮಲ್ತೇಶ್, ಈ ಬಾರಿ ಅಮರನಾಥ ಯಾತ್ರೆ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಬಹುದು ಅಂತೇಳಿ ಈಗ ಮುಂಚೆನೆ ಇಂಟೆಲಿಜೆನ್ಸ್ ನ ವರದಿಗಳು ಕೂಡ ಇದ್ವು. ಈ ಹಿನ್ನೆಲೆಯಲ್ಲಿ JammuKashmir ಪೊಲೀಸರು ಮತ್ತು ಭಾರತೀಯ ಸೇನೆ ಬಿಗಿ ಬಂದೋಬಸ್ತನ್ನ ಮಾಡಿತ್ತು. ಎಲ್ಲಾ ಯಾತ್ರಾರ್ಥಿಗಳನ್ನು ಕೂಡ ಬಿಗಿ ಪೊಲೀಸು ಮತ್ತು ಸೇನೆಯ ಬಂದೋಬಸ್ತ್ನಲ್ಲೇ ಯಾತ್ರೆಯ ಅಂತಿಮ ಸ್ಥಳ ಸ್ಥಳದವರೆಗೂ ಕೂಡ ಕರೆದುಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆದ್ರೆ ಇದರ ಮಧ್ಯೆಯೂ ಕೂಡ ಈಗ ಅಮರನಾಥ ಯಾತ್ರಾರ್ಥಿಗಳ ಮೇಲೆ ಭಯೋತ್ಪಾದಕರು ದಾಳಿಯನ್ನ ನಡೆಸಿದರೆ, ಅಮರನಾಥ ಯಾತ್ರಾರ್ಥಿಗಳು ಹೋಗ್ತಾ ಇದ್ದಂತಹ ವಾಹನಗಳ ಮೇಲೆ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ದಾರೆ. ಈ ಗುಂಡಿನ ದಾಳಿಯಿಂದಾಗಿ ಇಬ್ಬರು ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ದಾರೆ, ಇನ್ನು ಆರು ಮಂದಿ ಯಾತ್ರಾರ್ಥಿಗಳು ಗಾಯಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಪ್ರತಿ ದಾಳಿಯನ್ನ ಭಯೋತ್ಪಾದಕರ ಮೇಲೆ ನಡೆಸಿದ್ದಾರೆ. ಆದ್ರೂ ಕೂಡ ಇಬ್ಬರು ಯಾತ್ರಾರ್ಥಿಗಳು ಈಗ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಈಗ ಭಯೋತ್ಪಾದಕರ ವಿರುದ್ಧ ಪ್ರತಿ ದಾಳಿಯನ್ನು ಕೂಡ ಭಾರತೀಯ ಸೇನೆ ಮತ್ತು JammuKashmir ದ ಪೊಲೀಸರು ನಡೆಸ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡಿದ್ದರ ಹೊರತಾಗಿಯೂ ಕೂಡ ಈಗ ಭಯೋತ್ಪಾದಕರು ಅಮರನಾಥ ಯಾತ್ರಾರ್ಥಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಈಗ ಸಾವನ್ನಪ್ಪಿರುವ ಇಬ್ಬರು ಯಾತ್ರಾರ್ಥಿಗಳು ಗುಜರಾತ್ ರಾಜ್ಯದವರು ಅನ್ನೋ ಒಂದು ಮಾಹಿತಿ ತಿಳಿದು ಬಂದಿದೆ ಮಲ್ತೇಶ್.
ಓಕೆ, ಧನ್ಯವಾದ ಚಂದ್ರಮೋಹನ್.